ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ಮೇರು ನಟಿ, ಸುಮಾರು ಐನೂರು ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ನಟಿ ಹಾಗೂ ಕನ್ನಡ ಸಿನಿ ರಂಗದ ಅಭಿನಯ ಶಾರದೆ ಎಂಬ ಬಿರುದನ್ನ ಪಡೆದಂತಹ ನಟಿ ಜಯಂತಿರವರು. ಸ್ನೇಹಿತರೆ, ನಟಿ ಜಯಂತಿರವರ ಜೀವನಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಟಿ ಜಯಂತಿರವರು ಜನಿಸಿದ್ದು ಸಾವಿರದ ಒಂಬೈನೂರ ನಲವತ್ತೈದು ಜನವರಿ ಆರರಂದು ಹಾಗೂ ಇವರ ತಂದೆ ಬಾಲಸುಬ್ರಹ್ಮಣ್ಯಂ, ತಾಯಿ ಸಂತಾನ ಲಕ್ಷ್ಮೀರವರು. ಸ್ನೇಹಿತರೆ, ಇವರ ತಂದೆ ಅಂದಿನ ಕಾಲಕ್ಕೆ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿದ್ರು. ಇವರಿಬ್ಬರು ದಂಪತಿಗಳ ಮೂವರು ಮಕ್ಕಳಲ್ಲಿ ಜಯಂತಿರವರು ಹಿರಿಯರು ಹಾಗೂ ಇವರಿಗೆ ಇಬ್ಬರು ಕಿರಿಯ ಸಹೋದರರು ಕೂಡ ಇದ್ರು. ಚಿಕ್ಕಂದಿನಲ್ಲೇ ಇವರ ಪೋಷಕರು ಬೇರ್ಪಡ್ತಾರೆ ಹಾಗೂ ತಾಯಿಯೊಂದಿಗೆ ಇವರು ಅಂದ್ರೆ ಜಯಂತಿರವರು ಮದ್ರಾಸ್ಗೆ ತೆರಳ್ತಾರೆ. ಅವರ ಬಾಲ್ಯದ ವಿದ್ಯಾಭ್ಯಾಸ ಮದ್ರಾಸ್ನಲ್ಲೇ ಪೂರ್ಣಗೊಳ್ಳುತ್ತೆ. ಹಾಗೆ ಜಯಂತಿರವರ ತಾಯಿ ತಮ್ಮ ಮಗಳನ್ನ ಶಾಸ್ತ್ರೀಯ ನರ್ತಕಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಆಕೆಯನ್ನ ನೃತ್ಯ ಶಾಲೆಗೂ ಕೂಡ ಸೇರಿಸ್ತಾರೆ. ನೃತ್ಯ ಶಾಲೆಯಲ್ಲಿ ಅವರಿಗೆ ಜೊತೆಯಾದವರು ತಮಿಳು ಸಿನಿಮಾ ನಟಿ ಮನೋರಮಾ ಹಾಗೂ ನಟಿ ಜಯಲಲಿತಾ ಕೂಡ ಇವರಿಗೆ ಆಪ್ತವರ್ಗರಾಗಿ ಬರ್ತಾರೆ. ಸ್ನೇಹಿತರೆ, ನಟಿ ಜಯಂತಿರವರು ತಮ್ಮ ವೃತ್ತಿ ಬದುಕನ್ನ ಪ್ರಾರಂಭಿಸಿದ್ದು ಕೂಡ ತಮಿಳು ಸಿನಿಮಾಗಳ ಮೂಲಕ. ಅವರ ಆರಾಧ್ಯ ದೈವವಾಗಿದ್ದು ಟಿ ಎನ್ ರಾಮನ ರಾಮರಾವ್ ಅಂತ. ಅಂದ್ರೆ ನಮ್ಮ ತೆಲುಗು ಚಿತ್ರರಂಗದ ದೊಡ್ಡ ನಟವಾಗಿ ನಟರಾಗಿದ್ದಂತಹ ಎನ್ ಟಿ ರಾಮರಾವ್ರ ಜೊತೆಗೆ ಇವರ ಸ್ನೇಹ ಬೆಳೆಯುತ್ತೆ. ಹಾಗೆ ಅವರನ್ನ ಅವರ ಸಿನಿಮಾಗಳನ್ನ ಶೂಟಿಂಗ್ನ ನೋಡೋದಕ್ಕೆ ಅಂತ ಹೇಳಿ ಅವರು ಸ್ಟುಡಿಯೋಗೆ ಹೋದಂತ ಸಂದರ್ಭದಲ್ಲಿ ಎನ್ ಟಿ ರಾಮರಾವ್ರವರು ಇವರನ್ನ ನೋಡಿ ಮಾತನಾಡಿಸಿ ಪ್ರೀತಿಯಿಂದ ತಮಗೆ ನಾಯಕ ನಟಿ ಆಗ್ತೀರಾ ಅಂತ ಕೇಳಿದಾಗ ಈ ಪುಟ್ಟ ಹುಡುಗಿ ನಾಚ್ಕೊಂಡಿದ್ರಂತೆ. ಮುಂದೆ ಅವರದ್ದೇ ಜೋಡಿಯ ಜಗದೇಕ ವೀರುಣಿ, ಕಥಾ, ಕುಲಗೌರವಂ ಹೀಗೆ ಹಲವು ಸಿನಿಮಾಗಳ ಮೂಲಕ ಈ ಒಂದು ಜೋಡಿ ಅತಿ ದೊಡ್ಡ ಯಶಸ್ವಿ ಜೋಡಿಗಳಾಗಿ ಮುನ್ ಮುಂದುವರಿಯುತ್ತೆ. ಹಾಗೆ ನಟಿ ಜಯಂತಿರವರು ಕಾಲಕ್ರಮೇಣ ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ನಂತರ ಖ್ಯಾತ ಚಲನಚಿತ್ರ ನಿರ್ದೇಶಕರಾಗಿದ್ದಂತಹ why are ಸ್ವಾಮಿ ಅವರು ಜಯಂತಿರವರನ್ನ ಕನ್ನಡ ಸಿನಿಮಾಗೂ ಕೂಡ ಪರಿಚಯಿಸ್ತಾರೆ. ಅದು ಜೇನುಗೂಡು ಸಿನಿಮಾದ ಮೂಲಕ. ಸ್ನೇಹಿತರೆ, ಕನ್ನಡದ ಮೊಟ್ಟ ಮೊದಲ ಜಯಂತಿರವರು ಅಭಿನಯಿಸಿದ ಸಿನಿಮಾ ಅಂದ್ರೆ ಅದು ಜೇನುಗೂಡು.
ಮುಂದೆ ಜೇನುಗೂಡು ನಂತರ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ ಜಯಂತಿರವರು. ತಮ್ಮ ಹುಟ್ಟು ಕರ್ನಾಟಕದಲ್ಲಿ, ಬೆಳವಣಿಗೆ ತಮಿಳುನಾಡಿನಲ್ಲಿ ಹಾಗೂ ಅವಕಾಶ ದೊರೆತಿದ್ದು ಕೂಡ ತಮಿಳು ಸಿನಿಮಾದ ಮೂಲಕ. ಆದ್ರೆ ಅವರು ತಮ್ಮ ಜೀವನವನ್ನ ಕಟ್ಟಿಕೊಂಡಿದ್ದು ತನ್ನ ಅದೇ ಹುಟ್ಟೂರಾದಂತಹ ತನ್ನ ಮಣ್ಣಿನಲ್ಲಿ, ಅದು ಕರ್ನಾಟಕದಲ್ಲಿ. ಅದರ ಬಗ್ಗೆ ಅವರಿಗೆ ಅಪಾರವಾದಂತಹ ಗೌರವ ಹಾಗೂ ಹೆಮ್ಮೆ ಇದೆ. ಸ್ನೇಹಿತರೆ, ಜಯಂತಿರವರು ಮುಂದಿನ ದಿನಗಳಲ್ಲಿ ಜೇನುಗೂಡು ನಂತರ ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ. ಅದರಲ್ಲಿ ಖ್ಯಾತಿಯ ಉತ್ತುಂಗವನ್ನ ತಲುಪಿ ಬಿಡ್ತಾರೆ. ಜೇನುಗೂಡು ವಾಣಿಜ್ಯಿಕವಾಗಿ ಯಶಸ್ವಿಯನ್ನ ಪಡೆದ ನಂತರ ಇವರು ನಾಯಕಿಯಾಗಿ ಮುಂದಿನ ಕನ್ನಡ ಸಿನಿಮಾವನ್ನ ಟಿ ಬಿ ಸಾಕ್ ಠಾಕೂರ್ಸ್ ಅವರ ಸಿನಿಮಾ ಚಂದವಳ್ಳಿಯ ತೋಟ ಸಿನಿಮಾಕ್ಕೆ ಬರ್ತಾರೆ. ಆ ಒಂದು ಸಿನಿಮಾದ ನಾಯಕ ನಟ ಡಾಕ್ಟರ್ ರಾಜ್ಕುಮಾರ್ ಅವರು. ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ರವರು ಚಂದವಳ್ಳಿಯ ತೋಟ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಟಿ ಆರ್ ಸುಬ್ಬರಾವ್ ಅವರ ಕಾದಂಬರಿಯನ್ನು ಆಧರಿಸಿದಂತಹ ಈ ಚಿತ್ರ ದೊಡ್ಡ ಮಟ್ಟಿಗೆ ಯಶಸ್ಸನ್ನ ತಂದುಕೊಡುತ್ತೆ. ಹಾಗೆ ಕನ್ನಡದಲ್ಲಿ ಅತ್ಯುತ್ತಮ ಚಿತ್ರಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪದಕವನ್ನ ಪಡೆದುಕೊಂಡಂತಹ ಸಿನಿಮಾ ಆಗಿ ಹೊರಹೊಮ್ಮುತ್ತೆ. ಹಾಗೆ ಜಯಂತಿರವರು ನಟಿಸಿದ ಮುಂದಿನ ಪ್ರಮುಖ ಚಿತ್ರಗಳಂದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಂ ಆರ್ ವಿಠಲ್ ನಿರ್ದೇಶಿಸಿದಂತಹ ಮಿಸ್ ಲೀಲಾವತಿ. ಹಲವು ವಿಷಯಗಳಿಗೆ ಈ ಒಂದು ಸಿನಿಮಾ ಹೆಸರುವಾಸಿಯಾಗುತ್ತೆ. ಶೀರ್ಷಿಕೆ ಪಾತ್ರವನ್ನ ನಿಭಾಯಿಸ್ತಾರೆ. ತಮ್ಮ ಮೂರನೇ ಸಿನಿಮಾದಲ್ಲಿಯೇ ಅವರು ಶೀರ್ಷಿಕೆ ಹೆಸರನ್ನ ಇಟ್ಕೊಂಡಿದ್ದು ಅವರ ಒಂದು ಏನು ಆ ಸಿನಿಮಾ ನಟಿ ಒಂದು ಲೀಡ್ ಕ್ಯಾರೆಕ್ಟರ್ ನಲ್ಲಿ. ಅಂದ್ರೆ ಆಗ ಬಹಳಷ್ಟು ಸಿನಿಮಾಗಳು ಪುರುಷ ಪ್ರಧಾನ ಸಿನಿಮಾಗಳು ಬರ್ತಾ ಇತ್ತು. ಅವುಗಳ ಮಧ್ಯೆ ಸ್ತ್ರೀ ಪ್ರಧಾನವಾದ ಪಾತ್ರಗಳಲ್ಲಿ ಮಿಂಚಿದವರು ಅಂದ್ರೆ ಅದು ನಮ್ಮ ಜಯಂತಿರವರು. ಅದಕ್ಕೆ ಅಡಿಪಾಯವಾಕಿದ್ದೇ ಮಿಸ್ ಲೀಲಾವತಿ ಸಿನಿಮಾ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಹಾಗೆ ಈ ಸಿನಿಮಾ ನಾ ಈಗಾಗ್ಲೇ ಹೇಳಿದಾಗೆ ಬಹಳಷ್ಟು ಮೊದಲು ಮೊದಲುಗಳಿಗೆ ಕಾರಣವಾಗುತ್ತೆ. ಆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಸೀರೆಯನ್ನ ಉಟ್ಟು ಹಣೆ ತುಂಬ ಕುಂಕುಮವನ್ನ ಇಟ್ಟು ಮುಡಿ ತುಂಬ ಹೂವನ್ನ ಮುಡಿದು ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದಂತಹ ಆ ಕಾಲದಲ್ಲಿ ಅವೆಲ್ಲ ಮಡಿವಂತಿಕೆಯನ್ನ ಮುರಿದು ಮೊಟ್ಟ ಮೊದಲ ಬಾರಿಗೆ ನಟಿ ಗ್ಲಾಮರಸ್ ಉಡುಗೆಯನ್ನ ತೊಡ್ತಾರೆ. ಅಂದ್ರೆ ಈ ಸಿನಿಮಾದಲ್ಲಿ ಅವರು ಬಿಕಿನಿಯನ್ನ ಧರಿಸಿರ್ತಾರೆ ಅಥವಾ ಈಜುಡುಗೆಯನ್ನ ಧರಿಸಿ ಈಕೆ ಸಿನಿಮಾದಲ್ಲಿ ಅಭಿನಯಿಸಿರ್ತಾರೆ. ಇದೇ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಿನಿಮಾದಲ್ಲಿ ಈ ರೀತಿಯಾದಂತಹ ಉಡುಪನ್ನ ಧರಿಸಿದ್ದು. ಹಾಗೆ ಈ ಚಿತ್ರ ಭಾರಿ ಯಶಸ್ಸನ್ನ ಕಾಣುತ್ತೆ, ಜಯಂತಿರವರ ಖ್ಯಾತಿಯನ್ನ ಮುಮ್ಮಡಿಗೊಳಿಸುತ್ತೆ ಅಂತಾನೆ ಹೇಳ್ಬೋದು. ಪರದೆಯ ಮೇಲೆ ಈಜುಡುಗೆಯನ್ನ ಧರಿಸಿದ ಮೊಟ್ಟ ಮೊದಲ ಕನ್ನಡ ನಟಿ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿ ಬಿಡ್ತಾರೆ ನಟಿ ಜಯಂತಿರವರು. ಹಾಗೆ ಈ ಚಿತ್ರ ಜಯಂತಿರವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ತಂದು ಕೊಡುತ್ತೆ.
ಜಯಂತಿ ತಮ್ಮ ಸಂದರ್ಶನವೊಂದರಲ್ಲಿ ಈ ಸಂದರ್ಭವನ್ನ ನೆನಪಿಸ್ಕೊಂಡು ಹೇಳ್ತಾರೆ. ಅದೇನಂದ್ರೆ, ಇಂದಿರಾ ಗಾಂಧಿಯವರು ಪ್ರಶಸ್ತಿಯನ್ನ ನೀಡಿದಂತಹ ಸಂದರ್ಭದಲ್ಲಿ ಅವರಿಗೆ ಶುಭಾಕಾಂಕ್ಷೆಯನ್ನ ನೀಡಿ ಹಾಗೆ ಮುತ್ತನ್ನು ಕೂಡ ನೀಡಿ ಹಾರೈಸಿದ್ರಂತೆ. ಆ ಒಂದು ಕ್ಷಣವನ್ನ ಅವರು ಆ ಒಂದು ಸಂದರ್ಶನದ ವೇಳೆನಲ್ಲಿ ಹೇಳ್ಕೊಳ್ತಾರೆ. ಹಾಗೆ ಮತ್ತೊಂದು ಪ್ರಮುಖ ಅಂಶ ಅಂದ್ರೆ, ಜಯಂತಿರವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸ್ತಾರೆ. ಇದು ಕನ್ನಡದಲ್ಲಿ ಮತ್ತೊಂದು ಹೆಗ್ಗಳಿಕೆ. ಅಂದ್ರೆ ಅಣ್ಣವರ ಜೊತೆಗೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದಂತಹ ಹೆಗ್ಗಳಿಕೆ ಜಯಂತಿರವರಿಗೆ ಸಲ್ಲುತ್ತೆ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದಲ್ಲಿ ಅಣ್ಣವರದ್ದು ಹಾಗೂ ಭಾರತಿಯವರದ್ದು ದೊಡ್ಡ ಆ, ಏನು ಜೋಡಿ ಅವರದ್ದು, ಅವರಿಬ್ಬರದ್ದು ದೊಡ್ಡ ಹೆಸರು ಮಾಡಿದಂತಹ ಜೋಡಿ. ಆದ್ರೆ ಅವರಿಬ್ರು ಅಭಿನಯಿಸಿದ್ದು ಇಪ್ಪತ್ತೇಳು ಸಿನಿಮಾಗಳಲ್ಲಿ ಮಾತ್ರ. ಅದೇ ಜಯಂತಿರವರಿಗೆ ನಲವತ್ತೈದು ಸಿನಿಮಾಗಳಲ್ಲಿ ಅಭಿನಯಿಸುವಂತಹ ಅವಕಾಶವನ್ನ ಅಣ್ಣವರು ಮಾಡ್ಕೊಟ್ಟಿದ್ರು. ಅಂದ್ರೆ ಆ ಸಿನಿಮಾದ ನಿರ್ದೇಶಕರು ಮಾಡ್ಕೊಟ್ಟಿದ್ರು. ನಿಜಕ್ಕೂ ಕೂಡ ಇದರ ಬಗ್ಗೆ ಅವರಿಗೆ ಬಹಳಷ್ಟು ಹೆಮ್ಮೆ ಇದೆ. ಅಣ್ಣವರೊಂದಿಗೆ ಅತಿ ಹೆಚ್ಚು ಪರದೆಯನ್ನ ಹಂಚ್ಕೊಂಡಿದ್ರಂತಹ ಖುಷಿಯನ್ನ ಹಾಗೂ ಅದರ ಅನುಭವವನ್ನ ಬಹಳಷ್ಟು ಸಂದರ್ಶನಗಳ ವೇಳೆನಲ್ಲಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ಅಣ್ಣವರು ಮರಣಿಸಿದಂತಹ ಸಮಯದಲ್ಲಿ ಅವರ ಸನಿಹ ಕೂತು ಬಹಳಷ್ಟು ಕಣ್ಣೀರನ್ನ ಹಾಕ್ತಾರೆ ನಟಿ ಜಯಂತಿರವರು. ಸ್ನೇಹಿತರೆ, ನಟಿ ಜಯಂತಿರವರು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಎಪ್ಪತ್ತೊಂಬತ್ತು ಎಂಬತ್ತರವರೆಗೂ ಕೂಡ ತಮಿಳು ಚಿತ್ರರಂಗದಲ್ಲಿ ಕಾಣಿಸ್ಕೊಂಡ್ರು. ಪ್ರಮುಖವಾಗಿ ಮಹಿಳಾ ಪ್ರಧಾನ ಪಾತ್ರಗಳೊಂದಿಗೆ ಮಿಂಚುತ್ತಾರೆ. ಹಾಗೆ ಕನ್ನಡ ಅಥವಾ ಕನ್ನಡ ಸಿನಿರಂಗ ಅವರಿಗೆ ಮತ್ತಷ್ಟು ವೇದಿಕೆಯನ್ನ ಕಲ್ಪಿಸ್ಕೊಡುತ್ತೆ. ಅವರಲ್ಲಿದ್ದಂತಹ ಆ ನಟಿಯನ್ನ ಹೊರಗೆ ತರೋದಕ್ಕೆ ಬಹಳ ವಿಭಿನ್ನ ಅಥವಾ ವಿಭಿನ್ನ ಪಾತ್ರಗಳಲ್ಲಿ ಅವರು ಮಿಂಚ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಅಂದಿನ ಕಾಲದ ನಟಿಯರಾದಂತಹ ನಟಿ ಜಯಮಾಲ ಆಗಿರ್ಬೋದು, ಜಯಪ್ರದ, ಜಯಲಲಿತಾ, ಮನೋರಮೆ, ಹೀಗೆ ಬಹಳಷ್ಟು ದೊಡ್ಡ ದೊಡ್ಡ ನಟಿಯರೊಂದಿಗೂ ಕೂಡ ಇವರು ತಮ್ಮ ಪರದೆಯನ್ನ ಹಂಚ್ಕೊಂಡಿರ್ತಾರೆ. ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಉತ್ತರಾರ್ಧ ಹಾಗೂ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಜಯಂತಿ ಅನೇಕ ಕನ್ನಡ ಚಿತ್ರಗಳಲ್ಲಿ ನಟಿಸ್ತಾರೆ. ಆ ಎರಡು ದಶಕಗಳ ಕಾಲ ಕನ್ನಡ ಸಿನಿಮಾ ರಂಗವನ್ನ ಆಳ್ವಿಕೆಯನ್ನ ಮಾಡಿದ್ರು ಅಂದ್ರೂ ಕೂಡ ತಪ್ಪಾಗಲಾರದು. ಅಂತಹ ಪ್ರಬುದ್ಧ ಪ್ರಬುದ್ಧ ಪಾತ್ರಗಳಲ್ಲಿ ನಟಿಸುತ್ತಾರೆ ನಟಿ ಜಯಂತಿರವರು. ಅದಕ್ಕೆ ಹಿಡಿದಂತಹ ಕೈಗನ್ನಡಿ ಅಂದ್ರೆ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಮಸಣದ ಹೂವು ಸಿನಿಮಾದಲ್ಲಿನ ಅವರ ಪಾತ್ರ. ಒಬ್ಬ ವೇಶ್ಯೆಯಾಗಿ ಸಿನಿಮಾದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಬೇರೆ ಯಾವ ನಟಿಯಾಗಿದ್ರು ಕೂಡ ಆ ಒಂದು ಪಾತ್ರವನ್ನ ಮಾಡೋದಕ್ಕೆ ಹಿಂದೇಟಾಗ್ತಾ ಇದ್ರು. ಆದ್ರೆ ಕಲಾವಿದೆಗೆ ತಮಗೆ ಏನು ಆ ಒಂದು ಚಾಲೆಂಜಿಂಗ್ ಅನ್ನೋ ಪಾತ್ರಗಳು ಸಿಗುತ್ತಲ್ವಾ, ಆ ಪಾತ್ರಗಳನ್ನ ಮಾಡೋದ್ರಲ್ಲಿ ಅವರಿಗೆ ಕೊಡುವಂತಹ ಖುಷಿ, ಆ ಆನಂದ ಇದೆಯಲ್ಲ, ಆ ಕಲೆಯ ಅನಾವರಣಗೊಳಿಸೋದು ಅಂತ ಹೇಳ್ತಾರೆ. ಇಂತಹ ಪಾತ್ರಗಳನ್ನು ಕೂಡ ಮಾಡಿದಂತಹವರು ನಟಿ ಜಯಂತಿರವರು. ಮಸಣದ ಹೂವು ಸಿನಿಮಾ ನೋಡಿರೋರಿಗೆ ಅವರ ಪಾತ್ರದ ಅರಿವಿರುತ್ತೆ, ಯಾವ ರೀತಿಯಾಗಿ ಅವರು ಪಾತ್ರವನ್ನ ಅದೆಷ್ಟು ಬೋಲ್ಡ್ ಆಗಿ ಅವರು ಆ ಕ್ಯಾರೆಕ್ಟರ್ನ ಮಾಡಿರ್ತಾರೆ, ಅದೆಷ್ಟು ಓಪನ್ ಆಗಿ ಅವರು ಕ್ಯಾರೆಕ್ಟರ್ನ ಮಾಡಿದ್ದಾರೆ ಅಂತ. ಹಾಗೆಯೇ ನಟಿಯ ವೈಯಕ್ತಿಕ ಜೀವನಕ್ಕೆ ಬರೋದಾದ್ರೆ ಜಯಂತಿರವರು ಪೇಕಟ್ಟಿ ಶಿವರಾಮ್ ಅನ್ನುವವರನ್ನ ಮದುವೆ ಆಗ್ತಾರೆ. ಕೆಲವು ವರ್ಷಗಳ ಕಾಲ ಅವರ ವಿವಾಹ ಜೀವನ ಸರಿಯಾಗೇ ಇರುತ್ತೆ. ನಂತರ ದಂಪತಿಗಳಿಗೆ ಕೃಷ್ಣಕುಮಾರ್ ಎನ್ನುವಂತಹ ಮಗುವಿನ ಜನನವಾಗುತ್ತೆ. ಇದಾದ ನಂತರ ಅವರಿಬ್ಬರ ವಿವಾಹದಲ್ಲಿ ವೈಮನಸ್ಯ ಮೂಡಿ ಇಬ್ರು ಕೂಡ ಬೇರ್ಪಡ್ತಾರೆ. ಹಾಗೆ ಅವರು ತಮ್ಮ ಎರಡನೆಯ ವಿವಾಹವನ್ನ ಆಗ್ತಾರೆ. ಆ ಒಂದು ವಿವಾಹವೂ ಕೂಡ ಅನಿವಾರ್ಯ ಕಾರಣಗಳಿಂದ ಮುರಿದು ಬೀಳುತ್ತೆ. ನಂತರ ತಮಗಿಂತ ವಯಸ್ಸಿನಲ್ಲಿ ಚಿಕ್ಕವರಾದಂತಹ ರಾಜಶೇಖರ್ ಅವರನ್ನ, ಕನ್ನಡ ಚಿತ್ರರಂಗದ ನಟರಾಗಿದ್ದವರು ಅವರು, ಅವರನ್ನು ವಿವಾಹವಾಗ್ತಾರೆ. ಆ ಮದುವೆಯೂ ಕೂಡ ಬಹುಕಾಲ ಉಳಿಯಲಿಲ್ಲ. ಹೀಗೆ ಮೂರು ಬಾರಿ ಮದುವೆ ಆದ್ರೂ ಕೂಡ ನಟಿಯ ಜೀವನದಲ್ಲಿ ಸಂತೋಷ ಅನ್ನೋದು ನಿಜಕ್ಕೂ ಕೂಡ ಮರೀಚಿಕೆಯಾಗಿಬಿಡುತ್ತೆ. ಸಿನಿಮಾ ರಂಗದಲ್ಲಿ ಅಷ್ಟು ಹೆಚ್ಚು ಯಶಸ್ಸನ್ನ ಕಂಡಂತಹ ನಟಿ, ಐನೂರು ಸಿನಿಮಾಗಳಲ್ಲಿ ನಟಿಸಿದಂತಹವರು, ಮುನ್ನೂರು ಕನ್ನಡ ಸಿನಿಮಾಗಳು, ಅಣ್ಣವರ ಜೊತೆಗೆ ನಲವತ್ತೈದು ಸಿನಿಮಾಗಳ ನಾಯಕಿಯಾಗಿ ಮೆರೆದಂತಹವರು. ಆದ್ರೆ ತಮ್ಮ ವೈಯಕ್ತಿಕ ಜೀವನವನ್ನ ಕಟ್ಟಿಕೊಳ್ಳೋದಲ್ಲಿ ಅವರು ನಿಜಕ್ಕೂ ಕೂಡ ವಿಫಲರಾದ್ರು ಅಂತಾನೆ ಹೇಳ್ಬೋದು. ಹಾಗೆ ಇದಾದ ನಂತರ ಬಹಳಷ್ಟು ಸಿನಿಮಾಗಳಲ್ಲಿ ತಾವು ತೊಡಗಿಸ್ಕೊಳ್ತಾರೆ. ಹಾಗೆ ಅವರಿಗೆ ಅವರನ್ನ ಅರಸಿ ಬಾರದಂತಹ ಪ್ರಶಸ್ತಿಗಳೇ ಇಲ್ಲ ಅಂತ ಹೇಳ್ಬೋದು. ಅವರ ಪ್ರಶಸ್ತಿಗಳನ್ನ ಒಂದು ಲಿಸ್ಟ್ ಅನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಕೂಡ ಅವರ ಪ್ರತಿಭೆಗೆ ಹಿಡಿದಂತಹ ಕೈಗನ್ನಡಿ ಅಂತಾನೆ ಹೇಳ್ಬೋದು. ಇವರಿಗೆ ಇವರ ಅಭಿನಯದ ಎಡಗಲು ಗುಡ್ಡದ ಮೇಲೆ ಬಹಳಷ್ಟು ಜನ ನೋಡಿರುವಂತಹ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ತೆರೆ ಕಂಡಂತಹ ಈ ಸಿನಿಮಾ ಅತ್ಯುತ್ತಮ ನಟನೆಗಾಗಿ ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿಯನ್ನ ತಂದುಕೊಡುತ್ತೆ. ಹಾಗೆ ಇವರು ನಾಲ್ಕು ಬಾರಿ ಕರ್ನಾಟಕ ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿಯನ್ನ ಪಡೆದುಕೊಳ್ತಾರೆ. ಅದರಲ್ಲಿ ಮಸಣದ ಹೂವು ಪ್ರಶಸ್ತಿ ಕೂಡ, ಅದಕ್ಕೂ ಕೂಡ ಪ್ರಶಸ್ತಿ ಇದೆ. ಹಾಗೆ ಇವರ ಅಭಿನಯದ ಆನಂದ್ ಸಿನಿಮಾಗೆ ಮೊಟ್ಟ ಮೊದಲ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಎರಡ್ ಸಾವಿರದ ಐದು ಆರನೇ ಸಾಲಿನ ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಪ್ರ-, ಸಾಧನೆ ಪ್ರಶಸ್ತಿಯನ್ನ ಪಡ್ಕೊಂಡಂತವ್ರು. ಹಾಗೆ ಫಿಲಂ ಫೇರ್ ಪ್ರಶಸ್ತಿಗಳು, ತಮಿಳುನಾಡು ರಾಜ್ಯ ಸರ್ಕಾರ, ಆಂಧ್ರ ರಾಜ್ಯ ಸರ್ಕಾರ ಪ್ರಶಸ್ತಿ, ಹತ್ತು ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾದಂತಹ ನಟಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನಿಸಿ ಸಾವ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಹಲೋಕ ಯಾತ್ರೆಯನ್ನ ಮುಗಿಸ್ತಾರೆ. ಸುಮಾರು ಎಪ್ಪತ್ತಾರು ವರ್ಷಗಳ ಇಡೀ ತಮ್ಮ ಜೀವನ ಯಾನದಲ್ಲಿ ಸಿನಿಮಾಗಾಗಿಯೇ ಅವರು ಮುಡಿಪಾಗಿಟ್ಟಂತಹವರು. ಹಾಗೆ ಇವರ ಮಗ ಕೃಷ್ಣಕುಮಾರ್ಗೆ ನಟಿ ಅನುಪ್ರಭಾಕರನ್ನ ವಿವಾಹವನ್ನ ಮಾಡ್ಕೊಳ್ತಾರೆ. ಆದ್ರೆ ಅವರು ಕೂಡ ಒಂದು ದಶಕದ ನಂತರ ಅವರನ್ನ ಬೇರ್ಪಡ್ತಾರೆ. ಅವರಿಂದ ದೂರ ಆಗಿ ರಘು ಮುಖರ್ಜಿ ಅವರನ್ನ ವಿವಾಹವಾಗ್ತಾರೆ. ಆ ಕೊರಗಿನಲ್ಲೇ ಹಾಸಿಗೆ ಹಿಡಿದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಮರಣಿಸ್ತಾರೆ. ಇದಾಗಿತ್ತು ನಟಿ ಜಯಂತಿರವರ ಜೀವನಗಾಥೆ. ಸ್ನೇಹಿತರೆ, ನಟಿ ಜಯಂತಿರವರ ಯಾವ ಸಿನಿಮಾ ನಿಮಗೆ ಅಚ್ಚುಮೆಚ್ಚು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ನಟಿ ಜಯಂತಿರವರ ಜೋಡಿಯ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.